ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನೀಗ ವಜ್ರಕಾಯ ಮೂವಿದು ನೋ ಪ್ರಾಬ್ಲಮ್ ಸಾಂಗ್ ಹೇಳಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹಾಡಿಗೊಂದು ಲೈಕ್ ಕೊಡಿ.
ಯಾಕಮ್ಮ ನಗ್ತೀಯ, ಹಿಂಗ್ಯಾಕೆ ಕೊಲ್ತೀಯ, ನಿನ್ನಗು ನೋಡ್ಬಿಟ್ಟು ಬಲ್ಪಾಪಾಗೋಯ್ತು. ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯಿತು ನಿನ್ನ ನೋಡಿ, ಆಗ್ಬಿಟ್ರೆ ನಾವು ಜೋಡಿ ಕೊಲವೇರಿ ಡಿ. ಕೇಳೆ ಟ್ವಿಂಕಲ್ ಟ್ವಿಂಕಲ್ ಲಿಟಿಲ್ ಸ್ಟಾರ್, ನೀನೇ ನನ್ನ ಸೂಪರ್ ಸ್ಟಾರ್, ನಾನೇ ನಿನ್ನ ರಾಜಕುಮಾರ. ನೋ ಪ್ರಾಬ್ಲಮ್, ನಿನ್ನ ಹೈಟ್ ಸ್ವಲ್ಪ ಜಾಸ್ತಿ ನೀನು ನೋ ಪ್ರಾಬ್ಲಮ್, ನಿನ್ನ ವೇಟಿಂಗ್ ಲಿಸ್ಟಲ್ಲಿ ನಾನಿದ್ರೂ ನೋ ಪ್ರಾಬ್ಲಮ್, ನಿನ್ನ ಹಾರ್ಟಲ್ಲಿ ಜಾಗ ಕೊಟ್ಟರೆ ಲೈಫ್ ಲಾಂಗು ಅಲ್ಲೇ ನಾನು ಜಾಂಡ ಉಡ್ತೀನಿ. ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯಿತು ನಿನ್ನ ನೋಡಿ, ಆಗಿಬಿಟ್ರೆ ನಾವು ಜೋಡಿ ಕೊಲವೇರಿ ಡಿ. ಲವ್ ಸ್ಕೂಲಿಗೆ ನೀ ಟೀಚರ್ ಆದರೆ ಫ್ರಂಟು ಬೆಂಚಲ್ಲಿ ನಾ ಸ್ಟೂಡೆಂಟ್ ಆಗುವೆ. ರಾಮಂಗಾಗಿ ಸೀತ, ಶಿವುಗಾಗಿ ಗೀತ, ನನಗೆ ನೀನು ಸ್ವಂತ, ಬಾ ಮಿಲ್ಟ್ರಿ ಹೋಟೆಲ್ ಮುದ್ದೆ ತಿನ್ನೋಣ. ನೋ ಪ್ರಾಬ್ಲಮ್, ನಿಂಗೆ ಫ್ಲ್ಯಾಶ್ ಬ್ಯಾಕು ಇದ್ದರೂ ನೋ ಪ್ರಾಬ್ಲಮ್, ನಿನ್ನ ಹೈಟಮ್ಮು ಮಾಡಿಕೊಂಡ್ರು ನೋ ಪ್ರಾಬ್ಲಮ್, ನಿನ್ನ ಮಮ್ಮಿ ಡ್ಯಾಡಿ ನೋ ಅಂದ್ರೂ ಅವ್ರ ಕಾಲಿಗೆ ಬಿದ್ದಾದ್ರೇನು ಒಪ್ಸಿಕೊಳ್ತೀನಿ. ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯಿತು ನಿನ್ನ ನೋಡಿ, ಆಗಿಬಿಟ್ರೆ ನಾವು ಜೋಡಿ ಕೊಲವೇರಿ ಡಿ. ನಿನ್ನ ಸೆಲ್ಲಿಗೆ ನಾ ಹೆಡ್ಫೋನ್ ಆಗುವೆ, ನೀ ಕಟ್ಟೋ ಬಿಲ್ಲಿಗೆ ನಾ ಸಾಲ ಮಾಡುವೆ. ಸಪನೋ ಕಿ ರಾಣಿ ಹತ್ತು ನನ್ನ ದೋಣಿ, ಬೇಕಿಲ್ಲ ಏಣಿ, ನೀರಿಲ್ಲದೆ ನೀರು ನದಿ ದಾಟೋಣ್ವೆ. ನೋ ಪ್ರಾಬ್ಲಮ್, ನಿನ್ನ ಕಲರ್ ಸ್ವಲ್ಪ ಜಾಸ್ತಿನೇ ನೋ ಪ್ರಾಬ್ಲಮ್, ನೀ ಅರೇಬಿಯನ್ ಟಗರಾದರೂ ನೋ ಪ್ರಾಬ್ಲಮ್, ನೀವು ಒಪ್ಪದೆ ಇಪ್ಪದೆ ಬಿದ್ದುಬಿಟ್ರೇನೆ ನಾನು ಟಿ ವಿ ಲೈನು ಲೈವಲ್ಲಿ ಕೂತು ಬಾಯ್ ಬಡ್ಕೊತೀನಿ. ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯಿತು ನಿನ್ನ ನೋಡಿ, ಆಗಿಬಿಟ್ರೆ ನಾವು ಜೋಡಿ ಕೊಲವೇರಿ ಡಿ.